Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಮಧ್ಯಾಹ್ನದ ಊಟದಿಂದ ಈ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನದ ಊಟಕ್ಕೆ ಕೆಂಪಕ್ಕಿನೇ ಇರುತ್ತೆ. ನಾವು ಕೂಡ TSS ಅಲ್ಲಿ ಬೈ ಮಾಡೋದು ಅಥವಾ ಅನ್ನಪೂರ್ಣ ಟ್ರೇಡರ್ಸ್ ಎಲ್ಲರೂ ಬೈ ಮಾಡ್ತೀವಿ. ತುಂಬ ಜನ ಕೆಂಪಕ್ಕಿ ಎಲ್ಲಿ ಸಿಗುತ್ತೆ, ಅದ್ರ ಬಗ್ಗೆ ಡೀಟೇಲ್ಸ್ ತಿಳಿಸಿ ಅಂತ ಕೇಳ್ತಾ ಇದ್ರಿ. ನಾವು ನೆಕ್ಸ್ಟ್ ಟೈಮ್ ಬೈ ಮಾಡುವಾಗ ಡೀಟೇಲ್ಸ್ ಎಲ್ಲ ಕೊಡ್ತೀವಿ, ಅದ್ರ ಹೆಸರೇನು ಅದೆಲ್ಲ ಕೊಡ್ತೀವಿ. ಇವಾಗ ನಾವು ಬೈ ಮಾಡೋದು TSSಇಂದ ತೊಗೊಬರ್ತೀವಿ ಅಥವಾ ಅನ್ನಪೂರ್ಣ ಟ್ರೇಡರ್ಸಿಂದ ತೊಗೊಬರ್ತೀವಿ. ಕೆಂಪಕ್ಕಿ ಅಂದರೆ ಕೊಡ್ತಾರೆ, ಅಲ್ಲಿ ಪಾಲಿಷ್ ಕಡಿಮೆ ಇರೋ ಅಕ್ಕಿ ಆಗಿರುತ್ತೆ ಅದು. ಹೆಲ್ತಿಗೂ ತುಂಬ ಒಳ್ಳೆಯದು. ಆಮೇಲೆ ಹೋಮ್ ಮೇಡ್ ಪಿಕಲ್ಸ್ ಬೇಕು, ಆಮೇಲೆ ಪಾಪಡ್ಸ್ ಮತ್ತು ಮಸಾಲ ಚಿಪ್ಸು ಈ ಥರದ್ದೆಲ್ಲ ಬೇಕು ಅಂದರೆ ಕದಂಬ ಮಾರ್ಕೆಟಿಂಗಲ್ಲಿ ಸಿಗುತ್ತೆ. ಆಮೇಲೆ ಚಾಕ್ಲೇಟ್ಸ್, ಹೋಮ್ ಮೇಡ್ ಚಾಕ್ಲೇಟ್ಸ್ ಎಲ್ಲ ಬೇಕು ಅಂದರೆ ಓಮಿ ಫ್ರೆಶಲ್ಲಿ ಸಿಗುತ್ತೆ. ಎಲ್ಲ ಶಾಪನ್ನು ನೆಕ್ಸ್ಟ್ ಟೈಮ್ ನಾನು ಬೈ ಮಾಡುವಾಗ ತೋರಿಸ್ತೀನಿ ನಿಮಗೆ, ಎಲ್ಲೆಲ್ಲಿ ಹೋಮ್ ಮೇಡ್ ಫುಡ್ ಐಟಮ್ಸ್ ಸಿಗುತ್ತೆ, ಹಾಗೆ ಒಳ್ಳೊಳ್ಳೆ ಹೆಲ್ದಿ ಐಟಮ್ಸ್ ಸಿಗುತ್ತೆ ಅಂತ ಒಂದು ಲಾಗ್ ಮಾಡೋಣ ಅಂತ ಇದ್ದೀನಿ. ತುಂಬ ಜನ ಕೇಳ್ತಾನೆ ಇರ್ತೀರ ರೆಗ್ಯುಲರಾಗಿ. ಸೊ ಸಿರ್ಸಿಯಲ್ಲಿ ಎಲ್ಲೆಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ ನಿಮಗೂ ಕೂಡ.
THLON
ಅಂತ ತರಿಸಿದ್ದೆ
ಜಾಕೆಟ್. ಇದು ಮಳೆಗಾಲಕ್ಕೆ ಚಳಿಗಾಲಕ್ಕೆ ಎಲ್ಲ ಕೂತ್ ಒಂದು ತಂದು 3-4 ವರ್ಷ ಆಗಿತ್ತು, 4-5 ವರ್ಷ ಆಗಿತ್ತು, ಅದು ಹಾಳಾಯ್ತು. ಸೊ ಇದು ಸಾಕೋರ ಕತ್ತಿ, ಇದು ಕತ್ತಿ
ಚಾಕು ಇಕ್ಕು ಇಲ್ಲಿಯಾ ಮತ್ತು ದೂರ ಕೂತ್ಕೊ ಬರೈತಿ.
ಸಿಕ್ಕಾಡೆ ಸಿಕ್ಕಾಡೆ ಚಲೋ. ಮಳೆಗಾಲ ನಾನು ಇದನ್ನ ಹಾಕಿ ತಿರುಗ್ತಿ.
ನಿಂಗೆ ಹೆಂಗೆ ಗೊತ್ತಿದ್ದು ಓಪನ್ ಮಾಡೋದ್ರೊಳಗೆ?
ಎಂತ ಗೊತ್ತಿದ್ದು ಮತ್ತೆ ತರಿಸಿದ್ನೇ ಇಲ್ಲ ನಿಂದವ
ಕೈ ಯುಕ್ತ ಕೈ ತೆಕ್ಕನ್ನು. ಓ ಅಸ್ತಿದ್ದಲೇ ಮಾರೈತಿ.
ಜಾಕೆಟು.
ರೇನ್ ಕೋಟ್ ಇದ್ದಂಗೆ ಇದ್ದು.
ಹಿಂದಿನ ಸಲ ಇತ್ತಿರೇನೆ ಇದೆಯಾ ಜಾಕೆಟ್ ಮಳೆಗಾಲಕ್ಕೆ ಚಳಿಗಾಲಕ್ಕೆ 3000.
ಎಷ್ಟು ಅದಕ್ಕೆ?
ಆಟ ಆಡಲಾಗ್ತು.
ಮಳೆಗಾಲಕ್ಕೆ ಚಳಿಗಾಲಕ್ಕೆ ಬೇಸಿಗೆಗಾಲಕ್ಕೆ 3 ಬರ್ತದೆ.
ಬೇಸಿಗೆಲ್ ಸೆಕೆ
ಬೇಸಿಗೆ ಹೋಯ್ತು ಅಷ್ಟೇ.
ಆಟ ಆಡಲಾಗ್ತು.
ಡೆಕಾತ್ಲಾನ್.
ಆಟ ಆಡಲಾಗ್ತು.
2 years warranty ಇದ್ದು ಎಂತ ಹಾಳಾದ್ರೂ ಸರಿ ಮಾಡಿ ಬೇರೆ ಕೊಡ್ತಾ ರಿಪ್ಲೇಸ್.
ಹ್ಞೂ ಜಿಪ್ಪೆಲ್ಲ ಹೋದ್ರು ಕಳ್ಸವು, ಕಳಿಸಿದ್ದು ಚಾರ್ಜ್ ಹಾಕಿ ಕಳ್ಸವ. <laughs>
ಬಂದು ತಗೊಂಡು ಹೋಗ್ತಾ ಬಾ, ನೀನು ಕೊಟ್ಟಿದ್ದೀನಿ ಮಾರಾಟ ಮಾಡಿ ತಪ್ಪಿಗೆ ಬಾ ತಗೊಂಡು ಹೋಗಿ ನಿಂಗೆ ಮಾಡ್ಕೊಡ್ತೀನಲ್ಲ ಮಾಡಿ.
ಹೌದು, ಮತ್ತೆ ಹಂಗೆ ಮಾಡವು. ಹ್ಞೂ ಎಷ್ಟು ಪಾಕೆಟ್ ಇದ್ದು?
ಓ, ಚೇಂಜ್ ಮಾಡಿದ್ವಿ, ಸ್ವಲ್ಪ ಚೇಂಜ್ ಇತ್ತು.
ಅಂದ್ರೆ
ಹ್ಞೂ.
ನೀನು ಬ್ಲ್ಯಾಕ್ ಡೆಕೋತ್ಲೋನಿಂದಾಗಿತ್ತ?
ಹೌದೇ, ನಿಂಗೆ ಅದಕ್ಕೆಲ್ಲ ಎಂತ ತರಿಸಿದ್ದು? ಚಳಿಗಾಲ ಸೂಪರ್ ಆಗ್ತು. ಇದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಚೇಂಜಸ್ ಮಾಡಿದ್ದು.
ಹಂಗೆ ಇತ್ತು ಇಲ್ಲಿ ಅಲ್ಲಿ.
ಸ್ವಲ್ಪ ಅಪ್ಡೇಟ್ ಆಯ್ತು, ಗೊತ್ತಾಗ್ತದೆ ಡಿಫ್ರೆನ್ಸ್ ಫೀಲ್ ಇದೆ. ಮಸ್ತ್ ಆಗ್ತು. -10 ಡಿಗ್ರಿ.
ಈ ಬಾಕ್ಸಲ್ಲಿ ನೋಡಿ, ಯುಕ್ತ ಬಂದಿದ್ದಾಳೆ. ಹಲೋ ಯುಕ್ತ. ತುಮ್ಕೆ ಅಷ್ಟು ಎಂಥದ್ದು? ಕೇಕು ನೋಡಿ, ಮನೆಯಿಂದ ಎಂತೆಂತ ಕೊಟ್ಕೊಂಡು ಬಂದಿದ್ದಾಳೆ ಅಂತ. ಇವಾಗ ಹೊರಟ್ಲು ಮನೆಗೆ. ಎಷ್ಟೊತ್ತಕ್ಕ ಆಟ ಆಡಿದ್ದಾಯ್ತು, ಒಂದು ತಾಸಾಯಿತು ಅಲ್ದಾನೆ.
ಏನು ತಗೋತಾ ಇದ್ದೆ?
ಜುಟ್ಟ ಕಟ್ಕೊತೀಯಾ? ಜುಟ್ಟ ಕಟ್ಕೊತೀಯಾ?
ಕ್ಯಾಪ್ ಕಣ ತೆಗೆಸ್ಕೊಡು.
ಸಂಜೆ ಟೈಮಲ್ಲಿ ರಿಲಯನ್ಸ್ ಮಾರ್ಟಿಗೆ ಬಂದಿದ್ವಿ. ಇಲ್ಲಿ ಸ್ವಲ್ಪ ಲೇಟಾಗಿ 9:30 10 ಗಂಟೆ ಕ್ಲೋಸ್ ಆಗುತ್ತೆ. ಬಾಕಿ ಕಡೆ ಎಲ್ಲ ಬೇಗನೆ ಕ್ಲೋಸ್ ಆಗುತ್ತಲ್ಲ, ಸೊ ಸ್ವಲ್ಪ ಲೇಟಾಗಿ ಕ್ಲೋಸ್ ಆಗೋದ್ರಿಂದ ಆರಾಮಾಗಿ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು ಅಂತ ನಾವು ಹೊರಟಿರೋದೇ 8 ಗಂಟೆ ಆಗಿತ್ತು. ಒಂದಷ್ಟು ಮನೆಗೆ ಬೇಕಾಗಿರೋದೆಲ್ಲ ತೊಗೊಂಡಿದ್ದಾಯಿತು. ಆಮೇಲೆ ಡ್ರೆಸ್ ಕೂಡ ಒಂದೆರಡು ಟಾಪ್ ತೊಗೊಂಡೆ ಇಲ್ಲಿ. ಯುಕ್ತ ಮೇಲ್ಗಡೆ ಬಂದ ತಕ್ಷಣ ಒಂದು ಕ್ಯಾಪ್ ನೋಡಿಟ್ಕೊಂಡಿದ್ಲು. ಸೊ ಇವಾಗ ಅದನ್ನೇ ತೊಗೋಬೇಕು ಅಂತ ಹೋಗ್ತಾ ಇದ್ದಾಳೆ.
ಎಂತ ಇದ್ದು? ಹಾಂ, ಯಾವ್ದು ಬೇಕು ನೋಡಿ, ಸರಿ ನೋಡ್ಕಿದಾಗ ಯಾವ್ದು ಅಡಿಲ್ಲ ಹೇಳಿ.
ಇದು ಅಡ್ಡಿಲ್ಲ. ಇದು.
ಅದಡಿಲ್ಯಾ?
ಹಾ,
ಎಂತ ಅದು?
ಇದು ಸೂಪರ್ ಮ್ಯಾನ್.
ಹಾಂ, ಅಡಿಲ್ಯಾ?
ಹಾ, ಅಡ್ಡಿಲ್ಲ.
ತಗ, ಸರಿ ಆಗ್ತಾ ನೋಡು.
ಸರಿ ಆಯ್ತು.
ನೋಡು ಸರಿ. ಮತ್ತೆ ಎಂತ ಬೇಕು ನಿಂಗೆ?
ಶಾಪಿಂಗ್ ಶಾಪಿಂಗ್.
ಎಂತ ಬೇಕು ಇರ್ತಂಗೆ?
ಐಸ್ ಕ್ರೀಮ್ ಬೇಕು ನಿಮಗೆ?
ಎಂತ? ಇಲ್ಲಿ ಐಸ್ ಕ್ರೀಮ್ ಸಿಗ್ತಿದೆ.
ಐಸ್ ಕ್ರೀಮ್ ಸಿಕ್ತಾ?
ಇಲ್ಲಿ ಗೋಲ್ಡನ್ ಫ್ರೋಸನ್ ಡೆಸರ್ಟ್ ಸಿಕ್ತು.
ಸಿಕ್ತು.
ಫ್ರೋಸನ್ ಡೆಸರ್ಟ್ ಸಿಕ್ತು.
ಸಿಕ್ತು.
ಇದು.
ಇದು ಬೇಡ, ಅದು ಬೇಡ, ಫ್ರೂಟ್ಸ್ ಆ್ಯಂಡ್ ನಟ್ಸ್ ಬೇಕು. ನೆಕ್ಸ್ಟ್ ಡೇ ಇಲ್ಲಿ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನಿಲ್ಲಿ ನನಗೆ ಪಿತ್ತಾಗಿಬಿಟ್ಟಿದೆ ಅಂತ ಕೋಕಮ್ ಸಿಪ್ಪೆನ ನೆನೆಸ್ಕೊಂಡು ಖಾಲಿ ಹೊಟ್ಟೆನಲ್ಲಿ ಅದರ ನೀರು ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಟ್ಯಾಬ್ಲೆಟ್ ಕೂಡ ತೊಗೊಂಡಿದ್ದೀನಿ, ಬಟ್ ಕಡಿಮೆ ಆಗಿಲ್ಲ. ಸೊ ಇದನ್ನು ಮಾಡ್ತಾಯಿದ್ದೀನಿ ಇವಾಗ. ಹಾಗೆ ತಿಂಡಿ ಎಲ್ಲ ತಿಂದಿದ್ದಾದಮೇಲೆ ಯುಕ್ತ ಸ್ಕೂಲಿಗೆ ಹೊರಟಿದ್ದಾಳೆ. ಹಾಗೆ ಆವತ್ತಿನ ದಿನ ಮಧ್ಯಾಹ್ನಕ್ಕೆ ನಾವು ಗಿಳುಗುಂಡಿಗೆ ಹೋಗಿದ್ವಿ. ಅಂದರೆ ಗಿಳುಗುಂಡಿ ಅಂದರೆ ಶ್ರೀ ಕ್ಷೇತ್ರ ಮಂಜುಗುಣಿ ವೆಂಕಟರಮಣ ದೇವರ ಹುಟ್ಟಿದ ಸ್ಥಳ. ಅಲ್ಲಿ ಒಂದಷ್ಟು ಕಾರ್ಯಕ್ರಮಗಳೆಲ್ಲ ಇತ್ತು, ಧಾರ್ಮಿಕ ಕಾರ್ಯಕ್ರಮಗಳು. ಅದನ್ನೆಲ್ಲ ನೆಕ್ಸ್ಟ್ ಲಾಗಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ಈ ಲಾಗ್ ಇಷ್ಟೇ. ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye. ಫೇಸ್ಬುಕ್ಕಲ್ಲೂ follow ಮಾಡಿ, ಇನ್ಸ್ಟಾದಲ್ಲೂ ಫಾಲೋ ಮಾಡಿ. Thank you, bye bye.